ಶಾಂತೀಯೂತ ರಾಷ್ಟ್ರ ಅಂತ ಹೇಳ್ತಾರೆ ಅವರು ಎಲ್ಲರೂ ಕೂಡ ಶಾಂತಿ ಪ್ರಿಯರೇ ಹಾಗಾದ್ರೂ ಸಂಘರ್ಷಕ್ಕೆ ಹೇಳೋದಿಲ್ಲ ಅವರಲ್ಲಿ ಒಂದು ಮಾದರಿ ಧರ್ಮೋ ರಕ್ಷಣೆ ರಕ್ಷಿತ ಅಂತ ಧರ್ಮವನ್ನು ರಕ್ಷಣೆಯನ್ನು ಮಾಡಿಕೊಳ್ಳುವ ಸಂದರ್ಭದಲ್ಲಿ ಧರ್ಮವನ್ನು ರಕ್ಷಣೆ ಮಾಡುವುದಾದ್ರೆ ಹನ್ನೆರಡನೇ ಶತಮಾನದಲ್ಲಿ ಶರಣರ ವಚನಗಳ ಮೇಲೆ ಶರಣರ ವಿಚಾರಧಾರೆಗಳ ಮೇಲೆ ಯಾವಾಗ ಪಶುಗಳು ಕಳೆದ ಕೂಡ ವಚನ ಸಾಹಿತ್ಯ ಉಳಿದಿದೆ ಅರ್ಥಾದ ಧರ್ಮವನ್ನು ರಕ್ಷಣೆ ಮಾಡಬೇಕು ಅಂತ ಸಂದರ್ಭದಲ್ಲಿ ನಾವು ಕ್ರಾಂತಿಯನ್ನು ಕೂಡ ಮಾಡಬೇಕಾಗುತ್ತೆ ಹಾಗೆ ಶಾಂತಿ ಇರುವುದು ಅಂತ ಹೇಳಿ ನಮ್ಮ ಮನೆಯ ತಾಯಿ ತಂಗಿ ಸಹೋದರಿ ಸೊಸೆ ತಾಯಿ ಯಾರೇಲಾದರೂ ಹಲ್ಲೆ ಮಾಡಿದರೆ ಶಾಂತಿಯಿಂದ ನಾವು ಕೇಳಿದ್ರೆ ಮಾತಾಡಲಿಕ್ಕೆ ಸಾಧ್ಯವಾಗಲ್ಲ ಆ ಸಂದರ್ಭದಲ್ಲಿ ನಾವು ಕೂಡ ಹಸ್ತ ಪ್ರಯೋಗವನ್ನು ಮಾಡಬೇಕಾಗುತ್ತೆ ಇಂಥ ಸಂದರ್ಭದಲ್ಲಿ ತಿಳಿಸಬೇಕಾಗುತ್ತೆ ಒಬ್ಬರಿಗೆ ಬುದ್ಧಿ ಕೆಲಸ ಚಾಟಿ ಬೇಕಂದ್ರೆ ಬೀಸೋಣ ಜನ ಬೇರೆ ಎಲ್ಲ ಇದೆ ಯಾವುದನ್ನ ಯಾವಾಗ ಪ್ರಯೋಗಿಸಬೇಕು ಅನಿವಾರ್ಯ ಬಂದಾಗ ಅದನ್ನು ಪ್ರಯೋಗಿಸಲೇಬೇಕಾಗುತ್ತೆ ಅದು ನಮ್ಮ ಧರ್ಮದ ಸಿದ್ಧಾಂತವೂ ಕೂಡ ಆಗಿದೆ ಈ ಕೂಡ ನಮ್ಮ ರೂಪರೇಷೆಗಳನ್ನ ತಯಾರು ಮಾಡ್ಕೋಬೇಕಾಗತ್ತೆ ಒಂದೇ ಕಾರಣ ಉಳಿದು ಗಡಿಯಲ್ಲಿರುವಂಥ ಭಯೋತ್ಪಾದನೆ ಅದು ನಾಡಿನ ಅಗ್ಧಿಕೆ ಬರಬಾರದು ಅಂತಂದರೆ ಚಳಿಯನ್ನು ಬೀಸಲು ಅನಿವಾರ್ಯತೆ ಆದರೆ ನನ್ನ ಸಿದ್ದರೋಪಿಂದ ರುಚಿ ನಿಮ್ಮ ಮನೆಗೆ ಭಯೋತ್ಪಾದಕರು ಬಂದರೆ ನೀವು ಶಾಂತಿಯನ್ನು ಭಯ ಬೋಧಿಸ್ತೀರ ಬೋಧಿಸಿದ್ರೆ ಗಂಡ ನಾಮ ಗೋಧಿಸ್ತೀರ ನೀವು ಆ ಗಂಡನ್ನು ವಾಪಸ್ಸು ಪಡ್ಕೊಂಡು ಅವರನ್ನು ಹತಾಡ್ತೀರಂತಂದ್ರೆ ನಾನು ಕೂಡ ಅದನ್ನ ಮಾಡಿ ನಿಮ್ಮ